ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಯಳಂದೂರು ತಾಲೂಕಿನ ಬಿಳಿಗಿರಿರಂಗನಬೆಟ್ಟದ ಯರಕನಗದ್ದೆ ಕಾಲೋನಿಯ ಸಮುದಾಯ ಭವನದಲ್ಲಿ ರಾಜ್ಯ ಸರ್ಕಾರದ ವಿಶಿಷ್ಟ ಅಭಿಯಾನವಾಗಿರುವ ನನ್ನ ಗುರುತು ಅಭಿಯಾನದ ಮೊದಲ ಹಂತದ ದಾಖಲೆಗಳನ್ನು ನೀಡುವ ಪ್ರಕ್ರಿಯೆಗೆ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಲಕ್ಷ್ಮೀರವರು ಶುಕ್ರವಾರ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಎರಡು ಕಡೆ ಮಾತ್ರ ಪ್ರಾಯೋಗಿಕವಾಗಿ ಈ ಯೋಜನೆಗೆ ಚಾಲನೆ ನೀಡಲಾಗಿದೆ. ಪರಿಶಿಷ್ಟ ಜಾತಿ ಹಾಗೂ ವರ್ಗದ ಜನರಿಗೆ ಸರ್ಕಾರದ 13 ಸೇವೆಗಳನ್ನು ಅವರಿದ್ದಲ್ಲಿಗೆ ಕೊಂಡೊಯ್ಯುವ ವಿಶಿಷ್ಟ ಯೋಜನೆ ಇದಾಗಿದೆ. ಒಟ್ಟು 8 ಇಲಾಖೆಗಳ ವ್ಯಾಪ್ತಿಗೆ ಒಳಪಡುವ ಆಧಾರ್ ಗುರುತಿನ ಚೀಟಿ ನೀಡಿಕೆ, ಜನನ ಮರಣ ಪ್ರಮಾಣ ಪತ್ರ, ಜಾತಿ ಆದಾಯ ಪ್ರಮಾಣ ಪತ್ರ, ಪಡಿತರ ಗುರುತಿನ ಚೀಟಿ, ಆಧಾರ್ ಜೋಡಣೆಯೊಂದಿಗೆ ವೈಯಕ್ತಿಕ ಬ್ಯಾಂಕ್ ಉಳಿತಾಯ ಖಾತೆ, ವಿವಿಧ ಯೋಜನೆಗಳ ಪಿಂಚಣಿ ಯೋಜನೆಗಳು, ಆಯುಷ್ಮಾನ್ ಭಾರತ್ ಆರೋಗ್ಯ ಗುರುತಿನ ಚೀಟಿ, ಆರೋಗ್ಯ ವಿಮೆಗಳು, ಇ-ಶ್ರಮ ಗುರುತಿನ ಚೀಟಿ, ಭಾಗ್ಯಲಕ್ಷ್ಮಿ ಯೋಜನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯ ಚೀಟಿಗಳನ್ನು ಒದಗಿಸುವ ಕಂದಾಯ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳು, ಯುವಜನ ಮತ್ತು ಸಬಲೀಕರಣ ಸೇವೆಗಳು, ಕಾರ್ಮಿಕ ಮತ್ತು ವಿವಿಧ ಇಲಾಖೆಗಳ ಸಮನ್ವಯದಲ್ಲಿ ಸದರಿ ಅಭಿಯಾನವನ್ನು ಅನುಷ್ಠಾನಗೊಳಿಸುವುದು ಇದರ ಉದ್ದೇಶವಾಗಿದೆ ಎಂದು ಮಾಹಿತಿ ನೀಡಿದರು.
ಎಲ್ಲ ಮೇಡಮ್ ಕಾಣ್ತಾ ಇಲ್ಲ ಸರ್, ವಿಡಿಯೋ ಕಾಣ್ತಾ ಇಲ್ಲ, ವಿಡಿಯೋ ಕಾಣ್ತಾ ಇಲ್ಲ ಗುರು. ಹಾಂ, ಅಲ್ಲಿ ನೋಡ್ತಾ ಇರ ಅಷ್ಟೇ. ಹಾಗೆ ತಗೊಳ್ಳಿ.
ಬಿಡಿ ಬಿಡಿ ಬಿಡಿ, ಪರವಾಗಿಲ್ಲ, ಆಯ್ತು. ನೀವು ಹಿಡ್ಕೊಳ್ಳಿ. ಹಾಂ, ಅಷ್ಟೇ, ಫೈನ್.
ಅಭಿಯಾನ ಕಾರ್ಯಕ್ರಮ ಸರ್. ಇದು ಇಡೀ ರಾಜ್ಯದಾದ್ಯಂತ 2 ಗ್ರಾಮ ಪಂಚಾಯತಿ ಇದು ಸೆಲೆಕ್ಟ್ ಆಗಿದೆ ಕರ್ನಾಟಕ ಸರ್ಕಾರದಿಂದ. ಒಂದು ಬೆಂಗಳೂರು ನಗರ ಪಂಚಾಯತಿ ಹುಸ್ಕೂರು, ಇನ್ನು ಬಿಳಿಗಿರಿರಂಗನಬೆಟ್ಟ ಗ್ರಾಮ ಪಂಚಾಯತಿ ಒಂದು. ಸೊ ಇದು ಪ್ರಾಯೋಗಿಕವಾಗಿ 2 ಕಡೆ ಆಗಿರುವಂಥದ್ದು. ಈಗ 3 ತಿಂಗಳಿಂದ ಈ ನನ್ನ ಗುರುತು ಅಭಿಯಾನದ ಉದ್ದೇಶ ಏನಂದರೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಇರುವಂಥ ಜನಗಳು ಏನಿದ್ದಾರೆ ಅವ್ರಿಗೆ 13 ಸೇವೆಗಳನ್ನ ನೀಡುವಂಥದ್ದು. 13 ಸೇವೆಗಳಂದರೆ ಅದರಲ್ಲಿ 8 ಇಲಾಖೆನವರು ಬರ್ತಾರೆ. ಆ 8 ಇಲಾಖೆಯಲ್ಲಿ 13 ಸೇವೆಗಳನ್ನ ಮಾಡಿಕೊಡುವಂಥದ್ದು ಇದರ ಉದ್ದೇಶ.
ಹಾಗಾಗಿ ಇದನ್ನ ಮನೆ ಮನೆ ಈಗ ಆಲ್ರೆಡಿ 3 ತಿಂಗಳಿಂದ ಮನೆ ಮನೆ ಸಮೀಕ್ಷೆಗಳೆಲ್ಲ ಮಾಡಿದ್ದಾರೆ. ಮನೆ ಮನೆ ಸಮೀಕ್ಷೆ ಆದಮೇಲೆ ಯಾರ ಹತ್ರ ಯಾವ ದಾಖಲೆಗಳಿವೆ, ಯಾವುದು ದಾಖಲೆಗಳಿಲ್ಲ ಅಂತ ಪರಿಶೀಲನೆ ನಂತರ ಈಗ ಹೊಸದಾಗಿ ಈಗ ಕ್ಯಾಂಪನ್ನು ಶಿಬಿರವನ್ನು ಮಾಡಿದ್ದೀವಿ. ಆ ಶಿಬಿರದಲ್ಲಿ ಅವ್ರಿಗೆ ಯಾವ ದಾಖಲಾತಿಗಳಿಲ್ಲ ಅದನ್ನು ಹೊಸದಾಗಿ ಮಾಡಿ ಕೊಡ್ತೀವಿ. ಈಗ ಆಲ್ರೆಡಿ ಹೊಸದಾಗಿ ದಾಖಲಾತಿಗಳು ಮಾಡಿಸ್ಕೊಂಡಿರೋ ಅಂಥದ್ದನ್ನು ಡಿಜಿಲಾಕರ್ ಆ್ಯಪಲ್ಲಿ ಸೇವ್ ಮಾಡ್ತೀವಿ. ಈಗ ಆಲ್ರೆಡಿ ಅವ್ರ ಹತ್ರ ದಾಖಲಾತಿಗಳಿದ್ದರೆ ಅದನ್ನು ಡಿಜಿಲಾಕರ್ ಆ್ಯಪಲ್ಲಿ ಸೇವ್ ಮಾಡಿ ಇಡೋ ಅಂಥದ್ದು. ಈ ಡಿಜಿಲಾಕರ್ ಆ್ಯಪ್ ಉದ್ದೇಶ ಏನಂದರೆ, ಈ ಮನೆಗಳು ಏನಾದರೂ ಈ ಗುಡ್ಡ ಕುಸಿತ, ಮಳೆ ಬಂದು ಮನೆ ಹಾನಿ ಆದರೆ ಅಂಥ ಸಂದರ್ಭದಲ್ಲಿ ಮೊಬೈಲಲ್ಲಿ ದಾಖಲಾತಿಗಳನ್ನ ಸೇವ್ ಮಾಡಿಟ್ಟಾಗ ಸುರಕ್ಷಿತವಾಗಿರಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಮಾಡಿರುವಂಥ ಕಾರ್ಯಕ್ರಮದ ಉದ್ದೇಶ.
ನಾನು ಬಿಳಿಗಿರಿರಂಗನಬೆಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಿ.ಡಿ. ಮಹಾದೇವ್ ಅಂತ. ಇವತ್ತು ಈ ಯರಕಿನಗದ್ದೆ ಕಾಲೋನಿಯ ನನ್ನ ಗುರುತು ಅನ್ನೋದೊಂದು ಕಾರ್ಯಕ್ರಮ, ಆಧಾರ್ ಕಾರ್ಡ್ ಇರ್ಬೋದು, ಕೇಸ್ಟ್ ಇನ್ಕಮ್ ಇರ್ಬೋದು, ಮತ್ತು ರೇಷನ್ ಕಾರ್ಡ್ ಇರ್ಬೋದು, ಕೆಲವರಿಗೆ ಅಂತಂಥ ಯಾವ್ಯಾವ ಡಾಕ್ಯುಮೆಂಟ್ ಇಲ್ಲವೋ ಅಂಥದ್ದನ್ನು ಸರಿಯಾದ ಇಲಾಖೆ ರೀತಿಯಲ್ಲಿ ತಲುಪಿಸಿ ಮಾಡಿಕೊಡುವಂಥ ನಮ್ಮ ಒಂದು ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಈ ಒಳ್ಳೆ ಕೆಲಸ ಆಗಲಿ ಅಂತ ನನ್ನ ಗುರುತಿನಿ ಅಂತ ಜನಗಳಿಗೆ ನಮ್ಮ ಪರಿಸರ ಪಂಗಡ ಸೋಲಿಗ ಇವರಿಗೆ ಒಂದೊಂದು ವಿಚಾರ ತಲುಪಿದಂಗೆ ಸರ್ವೆ ಮಾಡಿ ಆ ಮುಖ ಏನಿದೆಯೋ ಇಲ್ವೋ ಅಂತಂಥ ಡಾಕ್ಯುಮೆಂಟನ್ನು ನಾವು ಮಾಡಿಸ್ಕೊಡೋಂಥ ಕಾರ್ಯಕ್ರಮ ಮಾಡ್ತೀವಿ.